Vastav ಟಿವಿಗೆ ಸ್ವಾಗತ. ನಾನು ಸರ್ದಾರ್.
ವಿಜಯಪುರ ನಗರದಲ್ಲಿ ಇತ್ತೀಚೆಗೆ ಘಟಿಸುತ್ತಿದ್ದ ಮನೆ ಇತರೆ ಕಳ್ಳತನ ಹಾಗೂ ಮೋಸ ಮಾಡಿ ನಕಲಿ ಬಂಗಾರದ ನಾಣ್ಯಗಳನ್ನು ಕೊಟ್ಟು ಹಣ ತೆಗೆದುಕೊಂಡು ಪ್ರಕರಣಗಳಲ್ಲಿಯೂ ಆರೋಪಿತ ಪತ್ತೆ ಕುರಿತು ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಶ್ರೀ ಲಕ್ಷ್ಮಣ್ ನಿಂಬರ್ಗಿ, ಪೊಲೀಸ್ ಅಧೀಕ್ಷಕರು, ವಿಜಯಪುರ ಜಿಲ್ಲೆ, ಮಾನ್ಯ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರುಗಳಾದ ಶ್ರೀ ಶಂಕರ್ ಮಾರಿಹಾಳ್ ಹಾಗೂ ರಾಮನಗೌಡ ಹಟ್ಟಿ, ವಿಜಯಪುರ ಜಿಲ್ಲೆ ಹಾಗೂ ಪೊಲೀಸ್ ಉಪ ಅಧೀಕ್ಷಕರು ಶ್ರೀ ಬಸವರಾಜ್ ಯಲಿಗಾರ್, ವಿಜಯಪುರ ನಗರ ಉಪವಿಭಾಗ ರವರ ಮಾರ್ಗದರ್ಶನದಲ್ಲಿ ಶ್ರೀ ಮಲ್ಲಯ್ಯ ಮಠಪತಿ, ಸಿಪಿಐ, ಗೋಲ್ಗುಂಬಜ್ ವೃತ್ತ, ವಿಜಯಪುರ ಇವರ ನೇತೃತ್ವದಲ್ಲಿ ಸೀತಾರಾಮ್ ಲಮಾನಿ, ಪಿಎಸ್ಐ, ಪ್ರೇಮ ಕುಂಚಬಾಳ್, ಪಿಎಸ್ಐ, ಆದರ್ಶ್ ನಗರ್ ಪೊಲೀಸ್ ಠಾಣೆ, ಜ್ಯೋತಿ ಖೋತ್, ಪಿಎಸ್ಐ, ಎಪಿಎಂಸಿ ಪೊಲೀಸ್ ಠಾಣೆ, ಡಿಎಂ ಸಂಗಾಪುರ್, ಪಿಎಸ್ಐ, ಸಿಆರ್ ನಗರ್, ಪಿಎಸ್ಐ, ಜಲ್ನಗರ್ ಪೊಲೀಸ್ ಠಾಣೆ ಹಾಗೂ ಎಂಡಿ ಘೋರಿ, ಪಿಎಸ್ಐ, ಗೋಲ್ಗುಂಬಜ್ ಪೊಲೀಸ್ ಠಾಣೆ ಹಾಗೂ ಸಿಬ್ಬಂದಿ ಜನರನ್ನು ಒಳಗೊಂಡ ಒಂದು ತನಿಖಾ ತಂಡವನ್ನು ರಚನೆ ಮಾಡಲಾಗಿತ್ತು. ಸದರಿ ತನಿಖಾ ತಂಡವು ಖಚಿತ ಮಾಹಿತಿಯನ್ನು ಕಲೆಹಾಕಿ ಕಾನೂನು ಸಂಘರ್ಷಕ್ಕೊಳಪಟ್ಟ ಒಬ್ಬ ಬಾಲಕ ಸೇರಿದಂತೆ ಒಟ್ಟು 14 ಜನ ಆರೋಪಿಗಳನ್ನು ದಸ್ತಗಿರಿ ಮಾಡಿ ವಿಜಯಪುರ ನಗರದ ವಿವಿಧ ಠಾಣೆಗಳಲ್ಲಿ ದಾಖಲಾಗಿದ್ದ ಒಟ್ಟು 12 ಸ್ವಂತಿನ ಪ್ರಕರಣಗಳಲ್ಲಿ ಒಟ್ಟು 271 ಗ್ರಾಮ ತೂಕದ ಬಂಗಾರದ ಆಭರಣಗಳು ಹಾಗೂ ನಗದು ಹಣ 30 ಲಕ್ಷ ರೂಪಾಯಿ ಹಾಗೂ ವಿವಿಧ ಕಂಪನಿಯ ನಾಲ್ಕು ಮೋಟಾರ್ ಸೈಕಲ್ಗಳು, ಒಂದು T&H 210 ಕಂಪನಿಯ ಹಿಟ್ಯಾಚ್ ಬ್ರೇಕರ್, ಒಂದು ವೋಲ್ಟಾ ಕಂಪನಿಯ ಎಸಿ ಈ ರೀತಿಯಾದ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಹೀಗೆ ಒಟ್ಟು 67,79,500 ರೂಪಾಯಿ ಕಿಮ್ಮತ್ತಿನ ವಸ್ತುಗಳನ್ನು ಜಪ್ತು ಮಾಡಿಸಿಕೊಂಡು ಆರೋಪಿತರನ್ನು ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಸದರಿ ಪತ್ತೆ ಕಾರ್ಯದಲ್ಲಿ ಕಾರ್ಯನಿರ್ವಹಿಸಿದ ಎಲ್ಲ ಅಧಿಕಾರಿ ಹಾಗೂ ಸಿಬ್ಬಂದಿಯವರಿಗೆ ಕರ್ತವ್ಯವನ್ನು ಶ್ಲಾಘಿಸಲಾಗಿದೆ. Ground report, Vijayapura, Vastav news.
ನಡೆದಂತಹ ಮನೆ ಕಳ್ಳತನ ಆಗಿರ್ಬೋದು, ಇತರೆ ಕಳ್ಳತನ ಆಗಿರ್ಬೋದು ಮತ್ತು ಮೋಸ ಮಾಡಿ ನಕಲಿ ಬಂಗಾರದ ನಾಣ್ಯಗಳನ್ನು ಕೊಟ್ಟು ಹಣ ತೆಗೆದುಕೊಂಡಂಥ ಪ್ರಕರಣಗಳು ದಾಖಲಾಗಿತ್ತು. ಸೊ ಕಳೆದ ಒಂದು ತಿಂಗಳಿಂದ ನಮ್ಮ ಸಿಟಿ ಸಬ್ ಡಿವಿಷನ್ನು DYSP Eligar ಅವರ ನೇತೃತ್ವದಲ್ಲಿ ಇನ್ಸ್ಪೆಕ್ಟರ್ಸ್ಗಳು, ಗೋಲ್ ಗುಂಬಜ್ ಇನ್ಸ್ಪೆಕ್ಟ್ರು ಮತ್ತು ಗಾಂಧಿ ಚೌಕ್ ಇನ್ಸ್ಪೆಕ್ಟ್ರು ಮತ್ತು ಎಲ್ಲ ಠಾಣೆ PSI ಒಂದು ಕ್ರೈಮ್ ಸ್ಕ್ವಾಡನ್ನು ಫಾರ್ಮ್ ಮಾಡಿ ಈಗೇನು ಇತ್ತೀಚೆಗೆ ಆದಂತಹ ಈ ಕಳ್ಳತನ ಪ್ರಕರಣ ಮತ್ತು ಈ ನಕಲಿ ನಾಣ್ಯ ಕೊಟ್ಟು ಅದನ್ನು ದುಡ್ಡನ್ನು ತೆಗೆದುಕೊಂಡಂಥ ಪ್ರಕರಣಗಳು ದಾಖಲಾಗಿತ್ತು. ಆ ಹಿನ್ನೆಲೆಯಲ್ಲಿ ಒಟ್ಟು 14 ಜನ ಆರೋಪಿತರನ್ನು ಬಂಧನ ಮಾಡಿದ್ದಾರೆ, 12 ಪ್ರಕರಣಗಳನ್ನು ಭೇದಿಸಿದ್ದಾರೆ. ಒಟ್ಟು ಈ 12 ಪ್ರಕರಣಗಳಲ್ಲಿ 271 ಗ್ರಾಂ ತೂಕದ ಬಂಗಾರದ ಆಭರಣಗಳು ಮತ್ತು ನಗದು ಹಣ 30 ಲಕ್ಷ ರೂಪಾಯಿ ಹಾಗೂ ವಿವಿಧ ಕಂಪನಿಯ 4 ಮೋಟಾರ್ ಸೈಕಲ್ಗಳು ಮತ್ತು ಒಂದು T&H 210 ಕಂಪನಿಯ ಹಿಟ್ಯಾಚ್ ಬ್ರೇಕರು ಮತ್ತು ಒಂದು ವೋಲ್ಟಾಸ್ ಕಂಪನಿಯ AC, ಈ ರೀತಿಯ ಒಟ್ಟು ವಸ್ತುಗಳನ್ನು ವಶಪಡಿಸಿಕೊಂಡಿದ್ದು, ಇದರ ಒಟ್ಟು ಮೌಲ್ಯ ಸುಮಾರು 67,79,500 ರೂಪಾಯಿ ಆಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಈ ಪತ್ತೆ ಕಾರ್ಯದಲ್ಲಿ ನಿರ್ವಹಿಸಿದಂತಹ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೆ ನಾನು ಅವ್ರಿಗೆ ರಿವಾರ್ಡನ್ನು ಕೊಡಲಾಗುವುದು. ಮತ್ತು ಈ ಪತ್ತೆ ಕಾರ್ಯದಲ್ಲಿ ತೊಡಗಿಕೊಂಡು ಈ 12 ಪ್ರಕರಣಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾದಂತಹ ಕಾರ್ಯಾಚರಣಾ ತಂಡಕ್ಕೂ ಕೂಡ ಅಭಿನಂದನೆಯನ್ನು ಸಲ್ಲಿಸುತ್ತೆ. ಮನೆ ಕಳ್ಳತನ ಪತ್ತೆ ಮಾಡಿದಂಥ ವರದಿ ನಮಗೆ ಕೊಟ್ಟಿದ್ದೀವಿ. ಅದೇ ರೀತಿ ಈ ಪರ್ಟಿಕ್ಯುಲರ್ಲಿ ನಕಲಿ ಬಂಗಾರದ ನಾಣ್ಯಗಳನ್ನು ತೋರಿಸಿ ಜನ ಮೋಸ ಹೋಗ್ತಾ ಇದ್ರು. ಅಂದರೆ ನಿಧಿಯಲ್ಲಿ ನಮಗೆ ಬಂಗಾರ ಸಿಕ್ಕಿದೆ, ಬಂಗಾರದ ಕಾಯಿನ್ ಇದೆ ಅಂತಂತೇಳಿ. ಸೊ ಈ ಬಂಗಾರವನ್ನು ತೋರಿಸಿ ಮೊದಲು ಒರಿಜಿನಲ್ ಬಂಗಾರ ಕೊಡೋದು, ಅದು ಅವ್ರು ವೆರಿಫೈ ಮಾಡಿದಾಗ ಅದು ಒರಿಜಿನಲ್ ಇರುತ್ತೆ. ತದನಂತರ ಇಷ್ಟು ಬಂಗಾರದ ಕಾಯಿನ್ಸ್ ಇದೆ, ನೀವು ಇಷ್ಟು ಅಮೌಂಟ್ ಕೊಡಿ, ಅವರು ಕಡಿಮೆ ರೇಟಿಗೆ 100 ರೂಪಾಯಿಗೆ ಇದ್ದಿದ್ದೇನೆ 70 ರೂಪಾಯಿ ಕೊಡ್ತೀನಿ ಅಂದರೆ ಅವ್ರು ಆಸೆಗೆ ಬಿಟ್ಟು ಬಂದುಬಿಟ್ಟು ಬಿಟ್ಬಿಡ್ತಾರೆ. ಸೊ ಬಂದು ಆ ರೀತಿಯಾದಂಥ 2 ಘಟನೆಗಳಾಗಿತ್ತು. ಏನು ಅಂತಂದರೆ, ಒಂದು ಘಟನೆಯಲ್ಲಿ ಇವರೇನು ವ್ಯಾಪಾರ ಮಾಡ್ತಾ ಅದಕ್ಕೆ ನಿಂತಿರ್ತಾರೆ. ಹೈದರಾಬಾದ್ನಿಂದ ಒಂದು ಪಾರ್ಟಿ ಬಂದಿತ್ತು, ಅದೇ ರೀತಿ ನಮ್ಮ ಹಗರಿ ಬೊಮ್ಮನಹಳ್ಳಿಯಿಂದ ಆರೋಪಿಗಳು ಬಂದಿದ್ದರು. ಸೊ ಸಿಂದಗಿ ಕ್ರಾಸ್ ಹತ್ರ ಆದಂಥ ಘಟನೆ. ಆ ಸಂದರ್ಭದಲ್ಲಿ ಅವರಿಬ್ಬರು ಎಕ್ಸ್ಚೇಂಜ್ ಮಾಡ್ಕೋತಾ ಇರಬೇಕಾದ್ರೆ ಇಬ್ಬರು ಪೊಲೀಸರ ವೇಷದಲ್ಲಿ ಬಂದರು. ಪೊಲೀಸರು ಬಂದರು ಬಂದರು ಅಂತಂತ ಹೇಳಿ ಈ ಬಂಗಾರವನ್ನು ಅವ್ರಿಗೆ ಕೊಟ್ಟು ದುಡ್ಡನ್ನು ತಗೊಳ್ಸ್ಕೊಂಡು ಓಡೋಗಿರ್ತಾರೆ. ಅಂದರೆ ಇವ್ರಿಗೆ ನಕಲಿ ಬಂಗಾರ ಬಂತು, ಅವರು ದುಡ್ಡನ್ನು ತೊಗೊಂಡು ಹೋದರು. ಆಮೇಲೆ ಇವ್ರು ಹೋಗಿ ಪರಿಶೀಲಿಸಿದಾಗ ಅದು ನಕಲಿ ಬಂಗಾರ. ಈ ರೀತಿಯಾದ ಎರಡು ಘಟನೆಗಳು ಕಳೆದ ಒಂದು ತಿಂಗಳಲ್ಲಿ ಬಿಜಾಪುರದಲ್ಲಿ ಆಗಿತ್ತು. ಎರಡೂ ಕೂಡ ಗೋಲ್ ಗುಂಬಜ್ ವ್ಯಾಪ್ತಿಯಲ್ಲಾಗಿತ್ತು. ಅದು ಮಲ್ಲಯ್ಯ ಮಠಪತಿ ಮತ್ತು ಅವರ ತನಿಖಾ ತಂಡ ಕೂಡ ಅದನ್ನು ಪತ್ತೆ ಮಾಡಿ 30 ಲಕ್ಷ ರೂಪಾಯಿಯನ್ನ ವಸೂಲಿ ಮಾಡಿಕೊಟ್ಟಿರ್ತಾರೆ. ಮತ್ತು ಇನ್ನಿತರ ಕಳ್ಳತನ ಪ್ರಕರಣಗಳಲ್ಲಿ ಆರೋಪಿಗಳನ್ನು ಬಂಧಿಸಿ ಅವರಿಂದನೂ ಕೂಡ ವಸ್ತುಗಳನ್ನು ವಶಪಡಿಸಿಕೊಂಡಿರ್ತಾರೆ. Thank you.
Sir, ಈ ಗ್ಯಾಂಗ್ ಮತ್ತೆ ಎಲ್ಲಾರ ವಂಚನೆ ಮಾಡಿದ
Officially
sir, ಅಂದ್ರೆ ಅಲ್ಲಿ ಹಿಟ್ನಳ್ಳಿಲಿ ರಾತ್ರಿ ಮಲಗಿರ್ಬೇಕಾದ್ರೆ ಖಾರದ ಪುಡಿ ಹೊಡೆದು ಹಿಂಗೆ ಇರ್ಬೇಕಾದ್ರೆ ಆ ಗ್ಯಾಂಗ್ ಏನ್ರ ಇದರಲ್ಲಿ?
ಇಂಡಿವಿಜುವಲ್ ಕೇಸಸ್ ಡಿಸ್ಕಸ್ ಮಾಡೋಣ ಇದಾಗಲಿ. ನಿಮ್ಗೆ ಬೈಟ್ ಕೊಡ್ತೀವಿ ಆದಮೇಲೆ.
ಅಲ್ಲ ಸರ್, ಅಂದ್ರೆ ಆ ಆರೋಪಿಗಳು ಇದರಲ್ಲಿ ಇದಾರೆ.
ಸರ್, ಇದು ವಿಷಯ ಮುಗಿತಾ ಸರ್ ಈಗ?
ಇನ್ನೂ ರೆಕಾರ್ಡ್ ಮಾಡ್ತೀನಿ.
ಇಲ್ಲ ಅಂತ ಅದ್ರ ಅಡಿಷನಲ್ ಇನ್ಫಾರ್ಮೇಷನ್ ಸರ್ ನಮ್ಗೆ ಬೇಕಾಗಿದೆ.
ಇಲ್ಲ, ಅಡಿಷನಲ್ ಕೊಡ್ತೀನಿ, ಕೂಡಿ ಆರಾಮ್ಸೆ ಕೂಡಿ. ಹಂಗಂತ ಇದರಲ್ಲಿ ಯಾವುದೇನು
ಅಲ್ಲ, ನಾನು ಕೇಳ್ತಿರೋದು ಅದಲ್ಲ. ತಾವು SP ಹೊಸದಾಗಿ ಬಂದಿದ್ರಿ ಜಿಲ್ಲೆಯಲ್ಲಿ. ಇಲ್ಲಿ ಪೊಲೀಸ್ ನಿಮ್ಮ ಇದರಲ್ಲಿ ಸುಧಾರಣೆಗೆ ಏನೇನು ಕ್ರಮಗಳನ್ನು ಮೇಯ್ನ್ ತಗೊಳ್ತಿದ್ದೀರಾ? ಯಾವುದ್ರ ಬಗ್ಗೆ? ಇಲ್ಲಿ ಟ್ರಾಫಿಕ್ ಬಗ್ಗೆ ಭಾಳಷ್ಟು ಸಮಸ್ಯೆ ಇದೆ. ತಾವು ಅದನ್ನು ಅಧ್ಯಯನ ಮಾಡಿರ್ಬೋದು, ಅದ್ರ ಬಗ್ಗೆ ಏನು ಕ್ರಮ ತಗೊಂಡಿದ್ರಿ? ಮತ್ತು ಉಳಿದಂತೆ ಜಿಲ್ಲೆಯಲ್ಲಿ ಸಾಕಷ್ಟು ಈ ಮರಳು ಮಾಫಿಯಾದ್ದು ಸಾಕಷ್ಟಿದೆ, ಅದ್ರ ಬಗ್ಗೆ ತಮ್ಮ ಏನು ಕ್ರಮಗಳನ್ನು ತಗೊಂಡಿದ್ದೀರಾ ಅನ್ನೋದು ಒಂದು ಮಾಹಿತಿ ಕೊಡಿ.
I believe in actions. ಅದು ಆ್ಯಕ್ಷನ್ಸು ಅನುಭವಕ್ಕೆ ಬಂದ ಮೇಲೆ ನೀವೇನು ಬರೀತೀರ ಅದು ಸರಿ. ನಾನು ಪ್ರಾಮಿಸ್ ಮಾಡಿ ಹೇಳೋಕ್ಕಿಂತ ಅದು ತಮ್ಮ ಅನುಭವಕ್ಕೆ ಬಂದು ಅದು ಸರಿನೋ ತಪ್ಪು ಅನ್ನೋದನ್ನು ನೀವು ಬರೋದಾದ್ಮೇಲೆ ತಮಗೆ ಗೊತ್ತಾಗುತ್ತೆ. ಸುಮ್ಮನೆ ನಾನು ಅದನ್ನಿದೆ ಅದನ್ನಿದೆ ಇದನ್ನಿದೆ ಅದನ್ನಿದೆ ಪ್ರಾಮಿಸ್ ಆಗಿ ಉಳಿಯೋದು ಬೇಡ. ತಾವು ಹೇಳಿರೋ ಸಮಸ್ಯೆಗಳು ನನ್ನ ಗಮನಕ್ಕಿದೆ, will work on it.
Sir, land mafia ಒಂದು ಜಾಸ್ತಿ ಬೆಳೀತಾ ಇದೆ ಬೇರೆದವ್ರ ಹೆಸರು.
ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅಡಿಷನಲ್ SP ಅವರ ನೇತೃತ್ವದಲ್ಲಿ ಒಂದು ತನಿಖಾ ತಂಡನೇ ರಚನೆಯಾಗಿದೆ. ಸುಮಾರು 28 ಪ್ರಕರಣಗಳು ನಮ್ಮಲ್ಲಿ ಇವೆ. ಅದನ್ನು ವಿಶೇಷ ಗಮನ ಕೊಟ್ಟು ನಮ್ಮ ಅಡಿಷನಲ್ SP 2 ಆದಂತಹ ರಾಮಗೌಡ ಅವರ ಹಟ್ಟಿ ನೇತೃತ್ವದಲ್ಲಿ ಅದಕ್ಕೆ ತನಿಖೆ ನಡೀತಾ ಇದೆ. So we are working on it. Specially we are focusing on those
Land mafias.
ನೀವು ಇದೇ ಜಿಲ್ಲೆಯವರಾಗಿರೋದ್ರಿಂದ ನಿಮ್ಮ ಮೇಲೆ ನಿರೀಕ್ಷೆಗಳು ಜಾಸ್ತಿ ಇದೆ.
Let's see.
Sir, ಇನ್ನೊಂದು ಈ ಮನಗೂಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಬ್ಬರು ಪ್ರಿನ್ಸಿಪಾಲು ಹುಡುಗಿಗೆ ಸರ್.
Case ಆಗಿದೆ, ಕೇಸ್ ಆಗಿದೆ.
ಅಲ್ಲ ಸರ್, ಏನು ಸ್ವಲ್ಪ ಡೀಟೇಲ್ಸ್?
ಮಹಿಳೆಗೆ ಸಂಬಂಧಪಟ್ಟಂಥ ಪ್ರಕರಣ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ನಾನು ಮಾತಾಡೋಕ್ಕೆ ಬರಲ್ಲ.
ಅಲ್ಲ, ಒಂದು 15-20 ಹುಡುಗಿಯರ ಜೋಡಿ ದಿನಾಲು ಚಂಬರ್ ಕರೆದು ಮಿಸ್ಬಿಹೇವಿಯರ್ ಮಾಡ್ಯಾರ ಸರ್ ಅವರು.
ಹಿಂಗಂದ್ರೆ ಹೆಂಗೆ ಸರ್ ಅಂತ ಮಾಡ್ತಾರೆ.
ಪ್ರಕರಣ ದಾಖಲಾಗಿದೆ.
ಆಮೇಲೆ ನಿಮ್ಮಲ್ಲಿ FIRನಾಗ ಟೈಪ್ ಆಫ್ ವ್ಯಕ್ತಿ ಅಂತ ಕೇಳಿದಾಗ ಅಲ್ಲಿ ಕಾಮನ್ ಮ್ಯಾನ್ ಅಂತ ಬರ್ತಾರೆ ನಿಮ್ಮವರು.
ಆ್ಯಕ್ಚುಲಿ ನಾವು ವರ್ಕ್ ಮಾಡೋದು
ತೋರಿಸಿ ಏನಂತ ಬಂದಿದೆ. ಮಹಿಳೆ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂಥ ಪ್ರಕರಣಗಳಲ್ಲಿ ನಾವು ಆಫೀಷಿಯಲಿ ಏನು ಮಾತಾಡೋಕೆ ಬರೋಲ್ಲ.
ಅಲ್ಲ, ಮತ್ತೀಗ ಅವನ ಆ ಪ್ರಿನ್ಸಿಪಲ್ ಅರೆಸ್ಟ್ ಮಾಡೋದು ಹೆಂಗೆ
ಹೌದು, ಪೊಲೀಸ್ ಸ್ಟೇಷನ್ ಅರೆಸ್ಟ್ ಆಗಿದೆ ಅಲ್ಲ. It is less than 7 year offence, 354ದಲ್ಲಿ.
ಆಗಿದೆ ರೀ? ಅರೆಸ್ಟ್ ಮಾಡಿದ್ರಿ
ಜಸ್ಟ್ ವೆರಿಫೈ ಮಾಡಿ. ನಾನು ಬೆಳಿಗ್ಗೆ ಮಾತಾಡಿದಾಗ ಆಗಿತ್ತು. Will confirm it. ಒಂದು ಫೋನ್
ಅಂದ್ರೆ ಅಲ್ಲಿ ಅವರು ಏನೋ ಏನೋ ಪ್ರಭಾವಕ್ಕೊಳಗಾಗಿ ಮನಗುಳಿ ಪೊಲೀಸರು ಪ್ರಿನ್ಸಿಪಲ್ನ ಅರೆಸ್ಟ್ ಮಾಡಕ್ಕೆ ಹಿಂದೇಟ್ ಹಾಕ್ತಾರೆ ಅಂತೇಳಿ
ಇಲ್ಲೇ ನಿಮ್ಮ ಮುಂದೆ ಕನ್ಫರ್ಮ್ ಆಗುತ್ತೆ.
ಇವರು ಪೇರೆಂಟ್ಸ್ಗಳು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ.
ಆ ರೀತಿ ಇಲ್ಲ, ಅವ್ರು ಕಂಪ್ಲೇಂಟ್ ಕೊಡೋಕೆ ತಯಾರಿರಲಿಲ್ಲ. ಪೊಲೀಸರ ಕಂಪ್ಲೇಂಟ್ ಮಾಡ್ತಾ ನಿಮ್ಗೆ ಹೇಳಬೇಕು ಅಂತ.
ಇಲ್ಲ, ಹುಡುಗಿಯರು ಕೊಟ್ಟಾರ ಸರ್. ಈಗ ಇದ್ರಾಗ ಅದೇ ನೋಡ್ರಿ ಸರ್, ಹುಡುಗಿಯರೇ ಕೊಟ್ಟಾರ, ಇಬ್ಬರು ಹುಡುಗಿಯರು ಕೊಟ್ಟಾರ.
ಇಲ್ಲ, ಹುಡುಗಿರು ಕೊಟ್ಟಾರ ಸರ್.
ಅದ್ರ ಹಿನ್ನೆಲೆ ಒಂದು ಸ್ವಲ್ಪ ಚೆಕ್ ಮಾಡಿ. ಒಂದು ಸ್ವಲ್ಪ ನೀವು ಕ್ಯಾಮ್ರಾ.
ಓಕೆ.
ದಿನಾಂಕ 28/12/2024ರಂದು ವಿಜಯಪುರ ನಗರದ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಅಪರಾಧ ಸಂಖ್ಯೆ 187/2024 under section 179 and 180 along with 3 clause 5 BNS ಅಡಿಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಖೋಟಾ ನೋಟ ಚಲಾವಣೆ ಮಾಡುತ್ತಿರುವವರ ಮೇಲೆ ಇದು ಕ್ರಮ ಆಗುತ್ತೆ. ಅವತ್ತಿನ ದಿನ ರಾತ್ರಿ 8 ಗಂಟೆಗೆ ಒಬ್ಬನು ರಾಜು ಮಮದಾಪುರ ಅನ್ನುವಂತಹ ನಮ್ಮ PSI ಅವರು ರೌಂಡ್ಸಲ್ಲಿದ್ದಾಗ ಒಬ್ಬ ವ್ಯಕ್ತಿ ರಿಯಾಜ್ ಕಾಸಿಂ ಸಾಬ್ ವಾಲಿಕಾರ್ ಅಂತಂತೇಳಿ ಇದು ಒಂದು ಹಾಲಿನ ಅಂಗಡಿಗೆ ಹೋಗಿರ್ತಾನೆ. ಈ ಹಾಲಿನ ಅಂಗಡಿಯನ್ನು ಪತ್ತೆ ಮಾಡ್ತಾನೆ. ಅವ್ನು ಕೊಟ್ಟಿರೋ ನೋಟು ಖೋಟಾ ನೋಟಿದೆ ಅಂತಂತೇಳಿ. ಅವಾಗ PSIಗೆ ಮಾಹಿತಿ ಬರುತ್ತೆ. PSI ಹೋಗಿ ಚೆಕ್ ಮಾಡಿದಾಗ ಈ 5 ಖೋಟಾ ನೋಟುಗಳು ಅವನ ಹತ್ರ ಸಿಗ್ತವೆ. ಆತನನ್ನು ಫರ್ದರ್ ವಿಚಾರಣೆಗೊಳಿಸಿದಾಗ ಆತನು ಲಿಂಗಸೂರಿನ ಒಬ್ಬ ವ್ಯಕ್ತಿ ದುರ್ಗಪ್ಪ ರಾಮರೆಡ್ಡಿ ಅಂತ ಏನಿರ್ತಾನೆ, ಅವನ ಹತ್ರ ಸಿಕ್ತು, ಅವ್ನು ಕೊಟ್ಟ ಅಂತಂತ ಹೇಳ್ತಾನೆ. ಅಲ್ಲಿ ಪೊಲೀಸ್ನವರು ಹೋಗಿ ಅಲ್ಲಿ ರೇಡ್ ಮಾಡಿ ಚೆಕ್ ಮಾಡಿದಾಗ ಅವನ ಹತ್ರನೂ ಕೂಡ 20 ಖೋಟಾ ನೋಟುಗಳಿರ್ತವೆ. ಅವನನ್ನು ವೆರಿಫೈ ಮಾಡಿದಾಗ ಅವನು ಮಹಾಲಿಂಗ್ಪುರದ ಕಿರಣ್ ರಾಮಪ್ಪ ಹರಿಜನ್ ಅಂತಂತೇಳಿ 25 ವರ್ಷ, ಅವನ ಹತ್ರ ಅವನಿಗೆ ಬಂದಿರುತ್ತೆ, ಅವನು ಕೊಟ್ಟಿದ್ದಾನೆ ಅಂತಂತೇಳಿ. ಅವನ ಹತ್ರ ಸುಮಾರು 100 ಖೋಟಾ ನೋಟುಗಳು ಸಿಗ್ತವೆ, 500ರ ಮುಖಬೆಲೆಯ. ಈ ಮಾಲಿಂಗ್ಪುರದ ಕಿರಣ್ ಭೀಮಪ್ಪ ಹರಿಜನನ್ನು ಎಂಕ್ವೈರಿ ಮಾಡಿದಾಗ ಅದು ಮತ್ತೆ ನಮ್ಮ ವಿಜಯಪುರ ಜಿಲ್ಲೆ ಕೋಲಾರ ಹತ್ತಿರದ ರಮೇಶ್ ಸವಳತೋಟ ಅನ್ನುವಂಥ ವ್ಯಕ್ತಿ ಹತ್ರ ಬಂದಿದೆ ಅಂತ ಮಾಹಿತಿ ಬರುತ್ತೆ. ಅವನ ಹತ್ರನೂ ಕೂಡ ಸುಮಾರು 120 ಖೋಟಾ ನೋಟುಗಳು ಸಿಗ್ತವೆ. ಈ ರೀತಿಯಾಗಿ ಒಟ್ಟು 4 ಜನ ಆರೋಪಿತರಿಂದ ಸುಮಾರು 1,22,500 ಮುಖಬೆಲೆಯ ಒಟ್ಟು 245 ಏನು ಈ ನಕಲಿ ನೋಟುಗಳಿತ್ತು, ಅದನ್ನು ಪೊಲೀಸರು ಪತ್ತೆ ಮಾಡಿದ್ದಾರೆ. ಮತ್ತು ಈ ನಾಲ್ಕನೇ ವ್ಯಕ್ತಿ ಅಂತ ಫರ್ದರ್ ಎಲ್ಲಿ ಬಂತು, ಯಾರು ಕೊಟ್ಟರು ಅನ್ನೋದನ್ನು ತನಿಖೆಯನ್ನು ಮುಂದುವರಿತಾ ಇದೆ. Thank you.